ಆ ಕಾಣಿಕೆ ತೀವ್ರವಾದಾಗ ದರ್ಶನ, ನೋಡೋದು, ಕಾಣುವುದು, ದರ್ಶಿಸುವುದು, ಮೂರು ಮೂರು ಹಂತದಲ್ಲಿ ಇರತಕ್ಕಂಥದ್ದು. ನೋಡುವುದು ಬೇರೆ, ಕಾಣುವುದು ಬೇರೆ. ಓಂ ಅಂತ ಒಂದು ಅಕ್ಷರ ಇದೆ, ಅದನ್ನು ಬರಿತೀವಿ. ಓಂ ಅಂದ್ರೇನು? ಓಂ ಅಂತ ಓಂ ಅನ್ನತಕ್ಕಂಥದ್ದನ್ನು ಕೇಳುವುದು ನೋಡುವುದು ಬೇರೆ. ಆದರೆ ಅಕಾರ ಉಕಾರ ಮಕಾರಯುಕ್ತವಾಗಿರತಕ್ಕಂಥ ಅರ್ಧಚಂದ್ರಾಕೃತಿಯನ್ನು ಸೇರಿಸಿಕೊಂಡಿರತಕ್ಕಂಥ ಅಕ್ಷರಗಳಲ್ಲಿ ಆದ್ಯವಾಗಿರತಕ್ಕಂಥ ಓ ಅನ್ನುವುದು ಬೇರೆ. ಈ ಓಂಕಾರ ಅನ್ನತಕ್ಕಂಥದ್ದು ಪ್ರಣವ ಕಣಯ್ಯ. ಪ್ರಣವ ಅಂದರೆ ಅರ್ಥ, ಅದರ ಎರಡು ಪದಗಳಿದೆ, ಒಂದು ಪ್ರಾಣ, ಇನ್ನೊಂದು ವಸತಿ, ಎರಡು ಸೇರಿ ಪ್ರಣವ. ನಮ್ಮ ಐದು ಪ್ರಾಣಗಳು ಎಲ್ಲಿ ವಾಸವಾಗಿದೆಯೋ ಅದು ಪ್ರಣವ. ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅನು ಓಂಕಾರ ಬ್ರಹ್ಮಾಂಡ ಆದಿ ಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪುನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಸನ್ಮಾನ್ಯ ನಾಗರಾಜ್ ಅವರು ವರ್ಷಕ್ಕೆ ಒಂದು ಅಧ್ಯಾಯದಂತೆ ಭಗವದ್ಗೀತೆಯನ್ನು ಮುಗಿಸೋದು ಅಂತ ಹೇಳಿದರು. ಅಂದರೆ ಇನ್ನು ಹದಿನೇಳು ವರ್ಷ ಆಗಬೇಕು ನಾವು ಭಗವದ್ಗೀತೆ ಮುಗಿಸ್ಬೇಕಾಯ್ತು. ಹದಿನೇಳು ವರ್ಷ ತನಕ ನಾನು ಬದುಕಿರ್ತೀನೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ನಾನು ನಾಗರಾಜ್ ಹೇಳಿದೆ, ಸ್ವಲ್ಪ ಬೇಗ ಬೇಗನೆ ಮುಗಿಸೋಣ, ಪ್ರಧಾನವಾಗಿರತಕ್ಕಂಥ ಯಾವ ಅಂಶ ನಿಮಗೆ ಗೊತ್ತಾಗಬೇಕಿದೆಯೋ ಅದನ್ನು ದಾಖಲು ಮಾಡಿ, ಸಾಧ್ಯ ಆದರೆ ಇವತ್ತು, ಇವತ್ತಾಗೋದಿಲ್ಲ ಗೊತ್ತು ನನಗೆ, ನಾಳೆ ಎರಡನೇ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಒಂದನೇ ಅಧ್ಯಾಯ ಮುಗಿದ್ರೆ ಎರಡನೇ ಅಧ್ಯಾಯ ಬಹಳ ದೊಡ್ಡ ಅಧ್ಯಾಯ, ವಿಪುಲ ವಿಷಯಗಳು ಇರತಕ್ಕಂಥ ಅಧ್ಯಾಯ. ಅದೇ ವಾಸ್ತವ ಭಗವದ್ಗೀತೆ. ಇದು ಪೀಠಿಕೆ. ಭಗವಂತನ ಗೀತೆ ಆರಂಭ ಆಗುವುದೇ ಎರಡನೇ ಅಧ್ಯಾಯದಲ್ಲಿ. ಮತ್ತು ಕೃಷ್ಣ ಯಾವಾಗ ಮಾತಾಡ್ತಾನೆ ಅನ್ನುವುದನ್ನು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕು. ಯಾವಾಗ ಅವನು ಭಗವದ್ಗೀತೆಯನ್ನು ಹಾಡ್ತಾನೆ, ಗೀತೆ ಅನ್ನುವುದೊಂದು ಪ್ರಧಾನ ತಿರುವು ಇದೆ ಎರಡನೇ ಅಧ್ಯಾಯದಲ್ಲಿ. ಅದನ್ನು ನೀವು ಎಚ್ಚರಿಕೆಯಿಂದ ಗಮನಿಸಬೇಕು. ಅರ್ಜುನ ಕೃಷ್ಣನನ್ನು ತನ್ನ ಊರಿಗೆ ಅವನು, ತನ್ನ ಸಂಬಂಧಿ, ತನ್ನ ಸೋದರ ಮಾವ ಅಥವಾ ಸೋದರಳಿಯ ಹೀಗೆ ಅಂದುಕೊಂಡಿದ್ದ. ಅದು ಹೌದು, ಆದರೆ ಅದು ಅಷ್ಟೇ ಅಲ್ಲ. ನಿಮಗೆ ಯಾರಾದರೂ ಗುರುಗಳು ಆತ್ಮೀಯವಾಗಿ ಬಿಟ್ಟರೆ ಅಯ್ಯೋ ನಮ್ಮ ಗುರು ಅಂತ, ಅದು ಅಷ್ಟೇ ಅಲ್ಲ, ಅದನ್ನು ಮೀರಿದ್ದು ಏನೋ ಇರುತ್ತೆ. ನಾನು ಮೊದಲನೇ ಬಾರಿ ನನ್ನ ಕನ್ನಡ ಸ್ನಾತಕೋತ್ತರ ಪದವಿಯಲ್ಲಿ ಚಿನ್ನದ ಪದಕವನ್ನು ತಗೊಂಡಾಗ ನಮ್ಮೂರಿಗೆ ಹೋದೆ. ನಮ್ಮೂರಿನಲ್ಲಿ ನಾನೇ ಮೊಟ್ಟ ಮೊದಲನೇ ಬಾರಿ ಚಿನ್ನದ ಪದಕ ತಗೊಂಡೆ. ಹೀಗಾಗಿ ದೊಡ್ಡ ಒಂದು ಸಮಾರಂಭ ಇಟ್ಟಿದ್ದು, ಸಾಕಷ್ಟು ಜನ ಸೇರಿದ್ದರು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ. ಪ್ರಾಣಿಊರು ಒಂದು ಇನ್ನೂರು ಜನ ಸೇರಿದರೆ ಬಹಳ ದೊಡ್ಡ ಸಂಖ್ಯೆ ಅಂತ. ಅದರಲ್ಲಿ ಆ ಅಂಚಿನಲ್ಲಿ ಒಬ್ಬ ಮುದುಕರು ನಿಂತ್ಕೊಂಡು ಹೀಗೆ ಮೇಲೆ ಎದ್ದೆದ್ದು ನೋಡ್ತಾ ಇದ್ರು. ಯಾರಪ್ಪ ಅಂತ ನೋಡಿದ್ರೆ ನನಗೆ ಪ್ರಾಥಮಿಕ ಶಾಲೆಯಲ್ಲಿ ಪಾಠ ಮಾಡಿದ ಉಪಾಧ್ಯಾಯ ಅವರು, ನಮ್ಮ ಗುರುಗಳೇ. ಈಗ ನಾನು ಸ್ನಾತಕೋತ್ತರ ಪದವಿ ತಗೊಂಡ್ಬಿಟ್ಟಿದ್ದೇನೆ, ಆದರೆ ಯಾರ ತೊಡೆಯ ಮೇಲೆ ಕುಳಿತುಕೊಂಡು ಅ ಆ ತಿದ್ದಿದ್ದೇನೋ ಅವರವರು. ಆಮೇಲೆ ನಾನು ಅವರನ್ನು ಕರ್ಕೊಂಡು ಬಂದೆ, ವೇದಿಕೆ ಮೇಲೆ ಕೂರಿಸ್ಕೊಂಡೆ. ಅದು ಎರಡನೇ ಮಾತು. ಪ್ರಶ್ನೆ ಇರತಕ್ಕಂಥದ್ದು, ನೀವು ದೊಡ್ಡವರಾದಿರಿ ಎಂದ ಕ್ಷಣಕ್ಕೆ ನಿಮ್ಮ ಸಖ್ಯದಲ್ಲಿ ಇದ್ದವರನ್ನು ಹಗುರವಾಗಿ ಕಾಣಬಾರದು. ಅರ್ಜುನ ಬಿಲ್ಲುಗಾರ, ಅರ್ಜುನ ಮೂರು ಲೋಕದ ಗಂಡ. ಹಾಗೆ ಅರ್ಜುನನ ಮೂರು ಲೋಕದ ಗಂಡನನ್ನಾಗಿ ಮಾಡುವುದಕ್ಕೋಸ್ಕರ ದ್ರೋಣಾಚಾರ್ಯರು ಕೆಟ್ಟ ಹೆಸರು ತಗೊಂಡ್ರು. ಅದೀಗ ಭೀಷ್ಮ ದ್ರೋಣ ಪ್ರಮುಖರಃ ಅನ್ನೋದರಲ್ಲಿ ಮಾತಾಡ್ತಾರೆ. ಅಂತೂ ಅವನು ವಿಜಯ, ಅವನ ಹೆಸರೇ ವಿಜಯ ಅಂತ ಮತ್ತೊಂದು ಹೆಸರು. ವಿಜಯದಿಂದ ಗರ್ವಿತನಾಗಿದ್ದವನು. ಕೃಷ್ಣನ ಬಗ್ಗೆ ಅಷ್ಟೇನೂ ಮಾನ್ಯತೆ ಕೊಡ್ತಿರ್ಲಿಲ್ಲ, ಕೊಳದುಕೊಂಡಿರ್ತಕ್ಕ ಅಷ್ಟೊಂದೆಲ್ಲ ಸಾಧಿಸಿಬಿಟ್ಟಿದ್ದಾನೆ. ಅದ್ರ ಕಡೆ ಗಮನ ಕೊಡದೆ ಬಹಳ ಲಘುವಾಗಿ ಇದ್ದ. ಆದರೆ ಯುದ್ಧ ಭೂಮಿಯಲ್ಲಿ ಈ ಹೊತ್ತು ಅರ್ಜುನ ನಡುಗಿ ಬಿಡ್ತಾನೆ, ಒದ್ದಾಡಿಬಿಡ್ತಾನೆ. ಹಾಗೆ ಒದ್ದಾಡಿದಾಗ ಮಂದರ ಪರ್ವತದಂತೆ ನಿಂತಿದ್ದವನು ಕೃಷ್ಣ. ಒದ್ದಾಡ್ತಾನೆ ಅಂದರೆ ದುರ್ಬಲನಾಗಿದ್ದಾನೆ, ಅಶಕ್ತನಾಗಿದ್ದಾನೆ, ಹೆದರ್ಕೊಂಡಿದ್ದಾನೆ ಅಂತ ಅರ್ಥ ಅಲ್ಲ.
ಮಾನಸಿಕವಾದ ತುಮೂಲಕ್ಕೆ ಸಿಕ್ಕು ಹಾಗೆ ಆಗಿದ್ದಾನೆ. ಯಾಕೆ ಮನೋದೌರ್ಬಲ್ಯಕ್ಕೆ ಸಿಕ್ಕು ಹಾಗೆ ಒದ್ದಾಡ್ತಾ ಇದ್ದಾನೆ ಅನ್ನುವುದಕ್ಕೆ ಪ್ರಧಾನವಾದ ಕಾರಣ ನಾವು ನೋಡತಕ್ಕಂತಹ ದೃಷ್ಟಿಕೋನ, ದೃಷ್ಟಿ ಪಶ್ಯ ನೋಡೋದು, ದೃಷ್ಟ್ವಾತು ಪಾಂಡವಾನೀಕಂ ಅಂತ ಆರಂಭ ಆಗೋದು. ಪಶ್ಯ ನೋಡೋದು, ನೋಡುವುದು ಬೇರೆ, ಕಾಣುವುದು ಬೇರೆ. ಓಂ ಅಂತ ಒಂದು ಅಕ್ಷರ ಇದೆ, ಅದನ್ನು ಬರಿತೀವಿ. ಓಂ ಅಂದ್ರೇನು? ಓಂ ಅಂತ ಓಂ ಅನ್ನತಕ್ಕಂಥದ್ದನ್ನು ಕೇಳುವುದು ನೋಡುವುದು ಬೇರೆ. ಆದರೆ ಅಕಾರ ಉಕಾರ ಮಕಾರಯುಕ್ತವಾಗಿರತಕ್ಕಂಥ ಅರ್ಧಚಂದ್ರಾಕೃತಿಯನ್ನು ಸೇರಿಸಿಕೊಂಡಿರತಕ್ಕಂಥ ಅಕ್ಷರಗಳಲ್ಲಿ ಆದ್ಯವಾಗಿರತಕ್ಕಂಥ ಓ ಅನ್ನುವುದು ಬೇರೆ. ಈ ಓಂಕಾರ ಅನ್ನತಕ್ಕಂಥದ್ದು ಪ್ರಣವ ಕಣಯ್ಯ. ಪ್ರಣವ ಅಂದರೆ ಅರ್ಥ, ಅದರ ಎರಡು ಪದಗಳಿದೆ, ಒಂದು ಪ್ರಾಣ, ಇನ್ನೊಂದು ವಸತಿ, ಎರಡು ಸೇರಿ ಪ್ರಣವ. ನಮ್ಮ ಐದು ಪ್ರಾಣಗಳು ಎಲ್ಲಿ ವಾಸವಾಗಿದೆಯೋ ಅದು ಪ್ರಣವ. ಔಮ ಅನ್ನುವ ಮೂರು ಅಕ್ಷರಗಳಿಂದಾಗಿ ಇಡೀ ವರ್ಣಮಾಲೆ ಬಂದ್ಬಿಡ್ತು. ಪ್ರಣವ ಅಂದರೆ ಗಣೇಶ. ನೀವು ಗಣೇಶನನ್ನು ನೋಡಿದರೆ ಗಣೇಶನಿಗೆ ಹೀಗೆ ಮುಖ ಇದ್ದು ಸೊಂಡಿಲು ಹೀಗೆ ಬಂದರೆ ಅದನ್ನು ಹೀಗೆ ತಿರುಗಿಸ್ಬಿಟ್ರೆ ಓಂ ಆಗುತ್ತೆ. ಅರ್ಥ ಆಯ್ತಾ ನಿಮಗದು? ಅರ್ಥ ಆಯ್ತೇನ್ರಿ? ಓಂಕಾರ ಹೇಗೆ ಗಣ ಗಣಪತಿ ಅಂತ ಕರೀ, ಅರ್ಥ ಆಯ್ತಾ? ಹೂವನ್ನೇ ಇಲ್ಲ ಹೂವನ್ನೇ ಹೂನ ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ಏಕಂ ಅನ್ನತಕ್ಕಂಥದ್ದು ಓಂ, ಅದೊಂದೇ, ಅದಕ್ಕೆ ಸಮಾನವಾದ ಯಾವುದೂ ಇಲ್ಲ, ಎಲ್ಲವೂ ಅದರೊಳಗಿದೆ. ಹೀಗೆ ಓಂಕಾರವನ್ನು ಕಾಣುವುದು ಬೇರೆ, ಓಂ ಅಂದರೆ ಹೇಳ್ತಕ್ಕಂಥದ್ದು ಬೇರೆ. ಕಾಣುವುದು ಕಾಣಿಕೆ. ಆ ಕಾಣಿಕೆ ತೀವ್ರವಾದಾಗ ದರ್ಶನ, ನೋಡೋದು, ಕಾಣುವುದು, ದರ್ಶಿಸುವುದು, ಮೂರು ಮೂರು ಹಂತದಲ್ಲಿ ಇರತಕ್ಕಂಥದ್ದು. ನಾವು ಆ ಪದವನ್ನು ಪ್ರಯೋಗಿಸಿದಾಗಿನ ಗಾಂಭೀರ್ಯವನ್ನು ತಿಳಿದುಕೊಳ್ಳದೆ ಹೋದರೆ ನೋಡುವುದು ಕಾಣಿಕೆ ಆಗುತ್ತೆ, ಕಾಣಿಕೆ ದರ್ಶನವಾಗುತ್ತೆ, ದರ್ಶನವಾಗಿರತಕ್ಕಂಥದ್ದು ಬರೀ ನೋಡೋದಾಗುತ್ತೆ.
ಇದು ನಿಮಗೆ ಇನ್ನೂ ಸುಸ್ಪಷ್ಟವಾಗಿ ಅರ್ಥವಾಗಬೇಕಾಗಿದ್ದರೆ ಪ್ರತಿನಿತ್ಯ ಸೂರ್ಯೋದಯವಾಗತ್ತೆ. ಸೂರ್ಯೋದಯವನ್ನು ನಾವು ನೋಡಿದೀವಲ್ವ? ನೋಡಿದೀವಲ್ಲೇನ್ರಿ? ಸೂರ್ಯೋದಯವನ್ನು ನಾವು ನೋಡುತ್ತೇವೆ, ಆದರೆ ಕವಿಯೊಬ್ಬ ಸೂರ್ಯೋದಯವನ್ನು ಕಾಣುವುದು ಬೇರೆ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನ್ನೆರಕಾವ ಹೊಯ್ದ, ಬಾಗಿಲು ತೆಗೆದು ಬಿಸಿಲು ಹರಿದು ಜಗವೆಲ್ಲ ತೊಯ್ದ. ಇದು ನೋಡುವುದು, ಅದರೊಳಗೆ ಕಾಣುವುದು ಬೇರೆ, ಅದರೊಳಗಿನ ದರ್ಶನ ಬೇರೆ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ. ನಮ್ಮ ಮನೆಯ ಮುಂದೆ ನಾವು ಸಗಣಿಯ ನೀರನ್ನು ಹಾಕ್ತೀವಿ ಸಾರಿಸ್ತೀವಿ. ಆದರೆ ನಮ್ಮ ಸಕಲ ಅಸ್ತಿತ್ವಕ್ಕೆ ಕಾರಣವಾಗಿರತಕ್ಕಂಥ ಸೂರ್ಯ ತನ್ನ ಮನೆಯ ಬಾಗಿಲನ್ನು ತೆಗೆದರೆ ಪೂರ್ವ ದಿಕ್ಕಿನಲ್ಲಿ ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ. ಸೂರ್ಯ ತನ್ನ ಬಾಗಿಲನ್ನು ತೆಗೆದು ಸೆಗಣಿ ನೀರು ಹಾಕಲ್ಲ, ಮುತ್ತಿನ ನೀರನ್ನು ಹಾಕ್ತಾನೆ. ಆ ಗುಲಾಬಿಯ ಬೆಳಕು ಹೊರಗಡೆ ಬರುತ್ತೆ. ಬಾಗಿಲು ತೆಗೆದು ಬೆಳಕು ಹರಿದು ಎರಕಾವ ಹೊಯ್ದ. ಸುಮ್ಮನೆ ಹಾಕಲ್ಲ ಅವನು, ತನ್ನ ಬೆಳಕನ್ನು ನಿಮ್ಮ ಜೊತೆಗೆ ಎರಕ ಹೊಯ್ದು ಬಿಡ. ಗಿಡಗಂಟಿಯ ಕೊರಳೊಳಗಿಂದ ಹೊರಟಿತು ಹಕ್ಕಿಯ ಹಾಡು. ಅರಣ್ಯದಲ್ಲಿ ಹಕ್ಕಿಗಳು ಸೂರ್ಯೋದಯ ಆಗ್ತಾ ಇದ್ದ ಹಾಗೆ ಚಿಲಿಪಿಲಿ ನಾದ ಮಾಡುತ್ತೆ. ಗಿಡಗಂಟಿಯ ಕೊರಳೊಳಗಿಂದ ಹೊರಟಿತು ಹಕ್ಕಿಯ ಹಾಡು. ಹೂಗಳ ಮೇಲೆ ಎಲೆಗಳ ಒಳಗೆ ಅಮೃತದ ಬಿಂದು ಯಾರಿರಿಸಿರುವಾರು ಮುಗಿಲ ಮೇಲಿಂದಿಲ್ಲಿಗೆ ತಂದು. ಬೆಳಿಗ್ಗೆ ಎದ್ದು ಇಬ್ಬನಿ ಬಿದ್ದಂತಹ ಸಮಯದಲ್ಲಿ ನೀವು ಎಲೆಗಳನ್ನು ಹೂಗಳನ್ನು ನೋಡಿದರೆ ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು, ಟಾಣಿ ನೀರಿನ ಬಿಂದುಗಳಿರುತ್ತೆ. ಒಂದೊಂದು ಬಿಂದುವಿನಲ್ಲೂ ಒಂದೊಂದು ಸೂರ್ಯ ಫಲಿಸ್ತಾ ಇರ್ತಾನೆ. ಯಾರೀರಿಸಿರುವರು ಮುಗಿಲ ಮೇಲಿಂದ ಇಲ್ಲಿಗೆ ತಂದು. ತರ ಬೇಂದ್ರೆಯವರ ಕವನ. ಇಷ್ಟೆಲ್ಲ ಓದಿದ್ವಿ ನಾವು.
ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಬೆಂಗಳೂರಿನ ಜೀವನ ಕಾರ್ಯಾಲಯದಲ್ಲಿ ಕೂತ್ಕೊಂಡಿದ್ದಾಗ ಒಂದು ಲಕೋಟೆಯನ್ನು ಒಡೆದರೆ ಒಂದು ಕಾಗದ ಹೊರಗೆ ಬಂತು. ಕಾಗದದಲ್ಲಿ ಈ ಕವನ ಓದಿದರು, ಬೆಳಗು ಅಂತ ಅದರ ಹೆಸರು. ಇಷ್ಟೆಲ್ಲ ಓದಿದ ಮೇಲೆ ಇವ ನಮ್ಗೆ ಏನರ್ಥ ಆಯಿತು? ಯಾವುದರ ವರ್ಣನೆ ಇದೆ? ಸೂರ್ಯೋದಯದ ವರ್ಣನೆ ಇದೆ. ಇದನ್ನು ನಾವು ನೋಡಿದೆವು. ಕೊನೆಯ ಸಾಲಿಗೆ ಬರೋ ಹೊತ್ತಿಗೆ ಅವರು ಬರೀತಾರೆ, ಇದು ಬರೀ ಬೆಳಗಲ್ಲೋ ಅಣ್ಣ ಅಂತ ಬರೀತಾರೆ. ಅಯ್ಯೋ ಪೆದ್ದಣ್ಣ, ಈ ಸೂರ್ಯೋದಯ ಹೇಳ್ತಿಲ್ಲಯ್ಯ ನಾನು, ಇದು ಬರೀ ಬೆಳಗಲ್ಲೋ ಅಣ್ಣ. ಆಗ ಮಾಸ್ತಿ ವೆಂಕಟೇಶ ಮೊದಲಿನಿಂದ ಓದೋಕೆ ಶುರು ಮಾಡ್ತಾರೆ. ಈಗ ಅವರು ನೋಡುತ್ತಿಲ್ಲ, ಕಾಣುತ್ತಿದ್ದಾರೆ. ಮೂಡಲಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ. ಪಾಶ್ಚಿಮಾತ್ಯ ದೇಶಗಳು ಬೇರೆ, ಮೂಡಲ ದೇಶಗಳು ಬೇರೆ. ಈ ನಮ್ಮ ದೇಶಗಳು, ನಮ್ಮ ದೇಶಗಳಲ್ಲಿ ಅರಣ್ಯದಲ್ಲಿ ಕುಳಿತು ಋಷಿಮುನಿಗಳು ವೇದಗಳನ್ನು ದರ್ಶನ ಮಾಡಿದರು. ಅದರೊಳಗೆ ಸೂರ್ಯೋಪಾಸನೆಯನ್ನು ಮಾಡಿ ಸೂರ್ಯನಿಂದಲೇ ಅನುಗ್ರಹಿತವಾದಂಥದ್ದು ಶುಕ್ಲ ಯಜುರ್ವೇದ. ಮೂಡಲಮನೆಯ ಮುತ್ತಿನ ನೀರು ಅಂದರೆ ಪೂರ್ವ ದಿಗಂತದಲ್ಲಿ ಬಂದಂತಹ ಬೆಳಕು, ಅಂದರೆ ಜ್ಞಾನ ಅನ್ನತಕ್ಕಂಥದ್ದು ವೇದ ರಾಶಿಯಾಗಿ ಬಂತು. ಅದು ಇಡೀ ಪ್ರಪಂಚಕ್ಕೆ ಹಬ್ಬಿತು. ಗಿಡಗಂಟಿಯ ಕೊರಳೊಳಗಿಂದ ಹೊರಟಿತು ಹಕ್ಕಿಯ ಹಾಡು. ಅಂದರೆ ಹಕ್ಕಿ ಹಾಡಲ್ರಿ, ಆರಣ್ಯಕ ಅಂತ ಒಂದು ಭಾಗ ಇದೆ ವೇದದಲ್ಲಿ, ನಾಲ್ಕು ಭಾಗ. ಒಂದು ಸಂಹಿತೆ, ಎರಡನೆಯದು ಬ್ರಾಹ್ಮಣ, ಮೂರನೆಯದು ಆರಣ್ಯಕ, ನಾಲ್ಕನೆಯದು ಉಪನಿಷತ್ತು. ಮೂರನೇದು ಇದೆಲ್ಲ ಆರಣ್ಯಕ ಅಂದರೆ ಅರಣ್ಯದಲ್ಲಿ ಸಿದ್ಧ ಆಗ್ತಕ್ಕಂಥದ್ದು. ಆ ಅರಣ್ಯದಲ್ಲಿ ಕುಳಿತಂತಹ ಗುರು ಶಿಷ್ಯರು ಮಾಡಿದಂತಹ ಸಂವಾದ ಗಿಡಗಂಟಿಯ ಕೊರಳೊಳಗಿಂದ, ಗಿಡಗಂಟಿ ಅಂದರೆ ಮರಗಿಡಗಳಲ್ಲ, ಮರಗಿಡಗಳ ಕೆಳಗೆ ಕುಳಿತಿರತಕ್ಕಂಥ ಋಷಿಗಳು ಅಧ್ಯಯನ ಮಾಡಿ ಹೇಳಿದರು. ಹೊರಟಿತು ಹಕ್ಕಿಯ ಹಾಡು. ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು. ಎಲೆಗಳು ಹೂ ಒಳಗೆ ಅಮೃತದ ಬಿಂದು, ಸಾಯದೆ ಬದುಕಿರತಕ್ಕಂಥ ಶಕ್ತಿ ನನಗಿದೆಯಲ್ಲ, ನಿನ್ನೆ ಇತ್ತಲ್ಲ, ನಾಳೆ ಇರಬಹುದಲ್ಲ.
ಅಂದರೆ ವ್ಯಕ್ತಿಯೊಬ್ಬ ಮರಣೋನ್ಮುಖವಾಗದಂತೆ, ಸಾಯದಂತೆ ಬದುಕತಕ್ಕಂಥ ಶಕ್ತಿ ಅಮೃತದ ಬಿಂದು, ಅದನ್ನು ಅಂದರೆ ಪ್ರಾಣಶಕ್ತಿ ಎನ್ನತಕ್ಕಂಥದ್ದನ್ನು ಈ ದೇಹದ ಒಳಗೆ ಯಾರಯ್ಯ ಸ್ಥಾಪನೆ ಮಾಡಿದ್ದು ಮೇಲಿಂದ ತಗೊಂಡ್ಬಂದು ಅನ್ನುವುದು ಪ್ರಶ್ನೆ. ಈಗ ಮಾಸ್ತಿ ವೆಂಕಟೇಶ ಅಯ್ಯಂಗಾರಿಗೆ ಅದು ಸೂರ್ಯೋದಯದ ವರ್ಣನೆ ಅಲ್ರಿ, ತತ್ವಚಿಂತನೆಯ ದರ್ಶನ. ಅಂದರೆ ಸೂರ್ಯೋದಯವನ್ನು ನೋಡುವುದು ಬೇರೆ, ಕಾಣುವುದು ಬೇರೆ, ಕಂಡದ್ದು ದರ್ಶನವಾಗುವುದು ಬೇರೆ. ಕುವೆಂಪು ಅವರು ಕುಕ್ಕನಹಳ್ಳಿಯ ಕೆರೆಯ ಮೇಲೆ, ಕೆರೆಯ ದಂಡೆಯ ಮೇಲೆ ಕುಳಿತುಕೊಂಡು ಸೂರ್ಯೋದಯವನ್ನು ನೋಡ್ತಾರೆ. ಕನ್ಯಾಕುಮಾರಿಗೆ ಹೋಗಿ ನೀವು ಐದು ಗಂಟೆಗೆ ಎದ್ದು ಹೋದರೆ ಆ ತ್ರಿವೇಣಿ ಸಂಗಮ, ಮೂರು ಸಾಗರಗಳು ಸೇರತಕ್ಕಂಥ ಜಾಗದಲ್ಲಿ ಕುಳಿತು ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆಗೆ ಹೋದರೆ ಆಗ ಸೂರ್ಯನ ಉದಯ ಆಗುತ್ತೆ. ನೀವು ನೋಡ್ಬೇಕದನ್ನು. ಓ, ಅದ್ಭುತವಾದ ರೋಮಾಂಚಕಾರಿ ದೃಶ್ಯ. ಇಲ್ಲಿ ನೋಡುವುದು ನಾವು ನಿಮ್ಮೂರಿನಲ್ಲಿ ನೋಡ್ತಕ್ಕಂಥ ಸೂರ್ಯೋದಯ ಬೇರೆ. ಕನ್ಯಾಕುಮಾರಿಯ ತಟದಲ್ಲಿ ಕುಳಿತು ವಿವೇಕಾನಂದರು ನೋಡಿದರು ಆ ಸೂರ್ಯೋದಯ. ನೀವು ನೋಡ್ಬೋದು, ಹೋಗಬೇಕು ಹೋಗಬೇಕು ಅಲ್ಲಿ ಕುಳಿತುಕೊಂಡು ನೋಡಬೇಕು. ಶಿವಮಂದಿರ ಸಮ ವನಸುಂದರ ಸುಮ ಶೃಂಗಾರದ ರಸ ಮಂಚಕ್ಕೆ ಬಾ ಬಾ ಫಾಲ್ಗುಣರ ವಿದರ್ಶನಕ್ಕೆ ಅಂತ ಬರ್ತಾರೆ. ಸೂರ್ಯೋದಯ ಆಗ್ತಾ ಇರತಕ್ಕಂಥದ್ದು ಬರೀ ಸೂರ್ಯೋದಯ ಹಗಲು ಕೊಡೋದಲ್ಲಯ್ಯ, ಬಿಸಿ ಬರೋದಲ್ಲಯ್ಯ. ಶಿವಮಂದಿರ ಸಮ ವನಸುಂದರ ಸುಮ ಶೃಂಗಾರದ ರಸ ಮಂಚಕ್ಕೆ ಬಾ ಬಾ ಫಾಲ್ಗುಣರ ವಿದರ್ಶನಕ್ಕೆ. ಕುಂಕುಮ ಧೂಳಿಯ ದಿಕ್ಕಟ ವೇದಿಕೆಯೋ ಕುಳಿಯಲಿ ಮಿಂದೇಳುವನು, ಕೋಟಿ ವಿಹಂಗಮ ಮಂಗಲ ರವ ರಸ ನೈವೇದ್ಯಕ್ಕೆ ಮುದ ತಾಳುವನು, ಚಿನ್ನದ ಚೆಂಡೆನೆ ಮೂಡುವನು, ಹೊನ್ನಿನ ಹೊಯ್ನೀರು ನೀಡುವನು, ಸೃಷ್ಟಿಯ ಹೃದಯಕ್ಕೆ ಪ್ರಾಣಾಗ್ನಿಯ ಹೊಳೆ ಹರಿಸಿ ರವಿದಯ ಮಾಡುವನು. ಅದ್ಭುತವಾದಂಥ ಕವನ ಅದು.
ಕಾಣಿಕೆ. ಸೂರ್ಯನ ಉದಯವನ್ನು ಕಂಡು ದಾರ್ಶನಿಕ ಸ್ಥಿತಿಗೆ ಹೋಗಿ ಕುವೆಂಪು ಅವರು ಬರೀತಾರೆ, ಕುಂಕುಮ ವೇದಿಯ ದಿಕ್ತಟ ವೇದಿಕೆಯೋ ಕುಳಿಯಲಿ ಮಿಂದೇಳುವನು. ಸೂರ್ಯ ಹುಟ್ಟಿದ್ದಾನೆ ಅಂತಂದ್ರೆ ಪೂರ್ವ ದಿಗಂತದಲ್ಲಿ ಕುಂಕುಮ ಹಾಸಿದಂತೆ ಇದೆ ರೀ. ಕುಂಕುಮವೇ ತುಂಬಿರತಕ್ಕಂಥ ಯಜ್ಞಕುಂಡ, ಯಜ್ಞಕುಂಡದಲ್ಲಿ ಅಗ್ನಿ ಪ್ರಜ್ವಲಿಸುತ್ತೆ. ಇಲ್ಲಿ ಹಾಗೆ ಕುಂಕುಮದ ಬಣ್ಣ ಬಂದಿದೆ ಆ ಇಡೀ ಪ್ರದೇಶ. ದಿಕ್ ತಟ ವೇದಿಕೆಯ ಓಕುಳಿಯದು, ಅಲ್ಲಿ ಸೂರ್ಯ ಮಿಂದೆ ಹೇಳ್ತಾನೆ. ಕನ್ಯಾಕುಮಾರಿಯಲ್ಲಿ ನೀವು ಸೂರ್ಯ ಹುಟ್ಟಿದಾಗ ಹಾಗೆ ಕಾಣಿಸ್ತಾನೆ, ಕೇಸರಿ ಬಣ್ಣದಲ್ಲಿ ಕಾಣಿಸ್ತಾನೆ, ಕೆಂಪಾಗಿ ಕಾಣಿಸ್ತಾನೆ. ಅಲ್ಲಿ ಆ ಸೂರ್ಯನ ಉದಯ ಅಂದರೆ ಸುಮಾರು ನಾಲ್ಕು ನಾಲ್ಕೂವರೆ ಕಾಲದಲ್ಲಿ ಅಲ್ಲಿ ಆ ಸೂರ್ಯನ ಉದಯ ಆಗ್ತಾ ಇದೆ ಅಂದರೆ ಕೋಟ್ಯಂತರ ಹಕ್ಕಿಗಳು ತಮ್ಮ ಪ್ರಯಾಣವನ್ನು ಆರಂಭ ಮಾಡ್ತಾರೆ. ಕೋಟಿ ವಿಹಂಗಮ ಮಂಗಲ ರವ ರಸ ನೈವೇದ್ಯಕ್ಕೆ ಮುದ ತಾಳುವ ಕೋಟಿ ಕೋಟಿ ಹಕ್ಕಿಗಳು ಪ್ರತಿನಿತ್ಯ ನಾಲ್ಕು ಗಂಟೆ, ನಮ್ಮೂರಿನಲ್ಲೂ ನಿಮ್ಮೂರಿನಲ್ಲೂ ಅಷ್ಟೇ, ನಾಲ್ಕು ಗಂಟೆ ಹಕ್ಕಿಗಳು ಹೋಗುತ್ತೆ. ಅದು ಹೇಳ್ಬೇಕಾದ ಕಾಲ ಅಂತಂತ. ಸೂರ್ಯನ ಉದಯಕ್ಕೆ ಇನ್ನೇನು ಕೊಂಚ ಕಾಲದ ಮುನ್ನವೇ ಹಕ್ಕಿಗಳು ಹಾರುತ್ತೆ. ಪ್ರಾಣಾಗ್ನಿಯ ಹೊಳೆ ಹರಿಸಿ ರವಿದಯ ಮಾಡುವನು. ಜೀವ ಚೈತನ್ಯಕ್ಕೆ ಕೋಟ್ಯಂತರ ಪ್ರಾಣಿಗಳು ಮಲಗಿ ನಿದ್ದೆ ಹೋಗ್ತಾ ಇರ್ತಾರೆ, ಅವರಿಗೆ ಪ್ರಾಣಾಗ್ನಿಯ ಹೊಳೆಯನ್ನು ಹರಿಸಿ ರವಿ ದಯಮಾಡಿಸ್ತಾನೆ ಕಣಪ್ಪ. ಒಬ್ಬ ಸೂರ್ಯನನ್ನು ನೋಡಿ ಹತ್ತು ಕವಿಗಳು ಹತ್ತು ತರಹ ಬರೆದರು. ನಾನು ಸುಮ್ಮನೆ ಒಂದು ಎರಡು ಮೂರು ಹೇಳಿದೆ ಅಷ್ಟೇ ನಿಮಗೆ. ಅವು ಕಾಣಿಕೆ ಅಂತ. ಹೀಗಾಗಿ ಪಶ್ಯ ಅಂದರೆ ಸಂಸ್ಕೃತದಲ್ಲಿ ನೋಡು ಅಂತ, ದೃಷ್ಟಿ, ದೃಷ್ಟ್ವಾತು ಪಾಂಡವಾನೀಕಂ. ಪಶ್ಯ ನೋಡು, ನೋಡು ಅನ್ನುವುದು ಬೇರೆ, ವೀಕ್ಷಣೆ ಅನ್ನುವುದು ಬೇರೆ, ದರ್ಶಿಸುವುದು ಅನ್ನುವುದು ಬೇರೆ. ಭಗವದ್ಗೀತೆ ತತ್ವಶಾಸ್ತ್ರ, ಮೋಕ್ಷಶಾಸ್ತ್ರ. ಹೀಗಾಗಿ ಭಗವದ್ಗೀತೆ ಸುಮ್ಮನೆ ನೋಡೋದು ಬೇರೆ, ಓದೋದು ಬೇರೆ, ಅರ್ಥ ಮಾಡಿಕೊಳ್ಳುವುದು ಬೇರೆ ಎರಡನೇ ಹಂತದಲ್ಲಿ. ಮೂರನೆಯ ಹಂತದಲ್ಲಿ ಅಧ್ಯಯನ ಮಾಡುವುದು ಬೇರೆ, ನಾಲ್ಕನೆಯ ಹಂತದಲ್ಲಿ ದರ್ಶಿಸುವುದು ಬೇರೆ. ಓದುವುದು, ಓದೋದು. ಭಗವದ್ಗೀತೆ ಅನ್ನುವುದಕ್ಕೆ ನಾವು ಪ್ರವೇಶ ಮಾಡುವ ಮುನ್ನ ಇಪ್ಪತ್ನಾಲ್ಕು ಗಂಟೆನೋ ಏನೋ ಹೇಳಿದ್ರಲ್ಲ ಅವತ್ತು, ಅಷ್ಟು ಪೀಠಿಗೆ ಕೊಟ್ಟಿದ್ದೀವಿ ಅಂದರೆ ಭಗವದ್ಗೀತೆ ಇರೋದು ಇಷ್ಟೇ, ಓದ್ಬಿಡ್ಬೋದು. ಇಪ್ಪತ್ನಾಲ್ಕು ಗಂಟೆ ಬೇಕಾಗಿಲ್ಲ, ಒಂದು ನಾಲ್ಕು ಗಂಟೆ ಓದಿ ಮುಗಿಸ್ಬಿಡ್ಬೋದು ಅದನ್ನು. ಆದರೆ ನೀವು ನೋಡ್ತಾ ಇದ್ದೀರಿ, ಓದ್ತಾ ಇದ್ದೀರಿ, ಕಾಣ್ತಾ ಇದ್ದೀರಿ, ದರ್ಶನ ಮಾಡ್ತಾ ಇದ್ದೀರಿ. ಅಂದರೆ ಇಪ್ಪತ್ನಾಲ್ಕು ಗಂಟೆಗಳು ಬರೀ ಪೀಠಿಕೆನೇ ಬೇಕಾಗುತ್ತೆ ಭಗವದ್ಗೀತೆಯ ಪ್ರವೇಶ ಮಾಡೋದು. ಬರೀ ಮೊದಲನೇ ಅಧ್ಯಾಯದ ಶ್ಲೋಕಗಳನ್ನು ಓದಿಬಿಟ್ರೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಮುಗ್ದೇ ಹೋಗ್ಬಿಡುತ್ತೆ, ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಐದನೆಯ ದಿವಸ ಆದರೂ ನಾವು ಆ ಶ್ಲೋಕಗಳ ಮಧ್ಯದಲ್ಲಿ ಓಡಾಡ್ತಾ ಇದ್ದೀವಿ, ಅವುಗಳನ್ನು ದರ್ಶನ ಮಾಡುತ್ತಿದ್ದೇವೆ. ಭಗವದ್ಗೀತೆ, ಲಲಿತಾ ಸಹಸ್ರನಾಮ, ರುದ್ರ, ಈ ಮೂರು ಕೃತಿಗಳು ಎಷ್ಟು ಬಾರಿ ಅಧ್ಯಯನ ಮಾಡಿದರೆ, ಎಷ್ಟು ಬಾರಿ ಆಳವಾಗಿ ಇಳಿದರೆ, ಎಷ್ಟು ಬಾರಿಯ ಪದಗಳ ಮೇಲೆ ನಿಂತು ಅರ್ಥ ಮಾಡಿಕೊಂಡರೆ ಅಷ್ಟು ಆಳಕ್ಕೆ ಹೋಗ್ತೀವಿ, ಅಷ್ಟು ವಿಸ್ತಾರ ಆಗುತ್ತೆ. ಇಪ್ಪತ್ತೈದು ವರ್ಷಗಳಿಂದ ನಾನು ಪ್ರತಿನಿತ್ಯ ಭಗವದ್ಗೀತೆ ಓದ್ತೀನಿ. ಈಗಲೂ ನನಗೆ ಭಗವದ್ಗೀತೆ ಅರ್ಥ ಆಗ್ಬಿಟ್ಟಿದೆಯಾ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಸಲ ಓದಿದಾಗ ಒಂದೊಂದು ಅರ್ಥ ಬರುತ್ತೆ ಇದರಲ್ಲಿ. ಇಂಥ ಮಹಾನ್ ಗ್ರಂಥ ಅದು ಆ ಮೂರು. ಈಗ ಇಷ್ಟು ಹೊತ್ತು ನಾನು ಏನು ಮಾತನಾಡಿದನೋ ಅದನ್ನು ಬಹಳ ಸಂಗ್ರಹವಾಗಿ ಕೃಷ್ಣ ಹೇಳಿದ. ನೋಡು ಅಂದ ಅವನು. ಹೃಷೀಕೇಶಂ ತದಾ ವಾಕ್ಯಮಿದಮಾಹ ಮಹೀಪತೆ ಸೇನಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ. ರಥಂ ಸ್ಥಾಪಯಮೇಚ್ಯುತ ಅಂತ ಅರ್ಜುನ ಹೇಳಿದ್ದ. ಈಗ ಕೃಷ್ಣ ಅವನ ಮಾತನ್ನು ಕೇಳಿ ಸ್ಥಾಪಯಿತ್ವಾ, ಸ್ಥಾಪನೆ ಮಾಡಿದ್ದಾನೆ, ನಿಲ್ಲಿಸಿದ್ದಾನೆ ಎರಡು ಸೇನೆಗಳ ಮಧ್ಯದಲ್ಲಿ ಸ್ಥಾಪನೆ ಮಾಡಿ ಹೇಳಿದ. ಭೀಷ್ಮದ್ರೋಣ ಪ್ರಮುಖತಃ ಸರ್ವೇಷಾಂಚ ಮಹೀಕ್ಷಿತಾಂ ಉವಾಚ ಪಾರ್ಥಪಶ್ಯೈತಾನ್ ಸಮವೇತಾನ್ ಕುರೂನಿತಿ. ನೋಡಪ್ಪ, ಯಾರಿದ್ದಾರೆ, ಹೇಗಿದ್ದಾರೆ, ಎಲ್ಲಿದ್ದಾರೆ, ಎಷ್ಟು ಶಕ್ತಿ ಇದೆ ಅವರಿಗೆ, ಅವರ ಸಾಮರ್ಥ್ಯ ಏನು, ಯಾರ ಜೊತೆಗೆ ನೀನು ಯುದ್ಧ ಮಾಡಬೇಕಾಗಿದೆ, ಅದನ್ನು ಯುದ್ಧ ಮಾಡಲಿಕ್ಕೆ ನಿನಗೆ ಶಕ್ತಿ ಇದೆಯಾ, ಇಲ್ಲದ ಶಕ್ತಿಯನ್ನು ಹೇಗೆ ಸಂಪಾದನೆ ಮಾಡಬೇಕು. ಭೀಷ್ಮದ್ರೋಣ ಪ್ರಮುಖತಃ, ಕೃಷ್ಣ ಎರಡು ಹೆಸರನ್ನು ಹೇಳ್ತಾನೆ, ಉಳಿದವರು ಬೇಕಾದಷ್ಟು ಜನ ಇದ್ದಾರೆ. ಅರ್ಜುನ, ನಾನು ರಥವನ್ನು ತಂದು ನಿಲ್ಲಿಸಿದ್ದೇನೆ, ಈಗ ನೀನು ನೋಡು, ಸಾಧ್ಯವಾದರೆ ಕಾಣು, ಮತ್ತೂ ಸಾಧ್ಯವಾದರೆ ದರ್ಶನ ಮಾಡು. ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಮೂರು ಪದಗಳು ಇವು. ನೋಡುವುದು ಬೇರೆ, ಕಾಣುವುದು ಬೇರೆ, ದರ್ಶಿಸುವುದು ಬೇರೆ. ಊಟಕ್ಕೆ ಬಡಿಸ್ತೀರಿ, ಬಿಳಿ ಬಿಳಿಯಾಗಿರತಕ್ಕಂಥ ಹವೆ ಬರ್ತಾ ಇರತಕ್ಕಂಥ ಮಲ್ಲಿಗೆಯಂತೆ ಅರಳಿರತಕ್ಕಂಥ ಅನ್ನವನ್ನು ನೋಡುವುದು ಬೇರೆ, ಆ ಅನ್ನಕ್ಕೆ ಹುಳಿಯನ್ನು ಕಲಿಸಿ ತುಪ್ಪವನ್ನು ಹಾಕಿ ಆ ಘಮಘಮ ಅನ್ನತಕ್ಕಂಥ ವಾಸನೆಯನ್ನು ತೆಗೆದುಕೊಂಡು ಆ ಖಾದ್ಯವನ್ನು ಕಾಣುವುದು ಬೇರೆ, ಬಾಯೊಳಗೆ ಇಟ್ಟು ಚಪ್ಪರಿಸಿ ಆಸ್ವಾದನೆ ಮಾಡುವುದು ಬೇರೆ. ಅದು ದರ್ಶನ ಮಾಡೋದು. ತಿರುಪತಿ ತಿಮ್ಮಪ್ಪನ ಲಾಡು ನೋಡೋದು ಬೇರೆ ಅಂತ್ರಿ, ಕೇಳೋದು ಬೇರೆ, ತಿಂದಾಗ ಉಂಟಾಗತಕ್ಕಂಥ ಆನಂದ ಬೇರೆ. ಹೀಗಾಗಿ ನಾವು ನಮ್ಮ ಜೀವನವನ್ನು ನೋಡುವ ಸ್ಥಿತಿಯಿಂದ ದರ್ಶನದ ಸ್ಥಿತಿಗೆ ತೆಗೆದುಕೊಂಡು ಹೋಗಬೇಕು, ದಾರ್ಶನಿಕರಾಗಬೇಕು, ದರ್ಶನ ಮಾಡಬೇಕು. ನೋಡಿ, ಬಾ ಅನ್ನೋದು ಹೇಗಿದೆ, ಬನ್ರಿ ಅನ್ನೋದು ಹೇಗಿದೆ, ದಯಮಾಡಿಸಿ ಅನ್ನೋದು ಹೇಗಿದೆ. ದಯಮಾಡಿಸಿ ಎನ್ನುವುದು ದಾರ್ಶನಿಕ ಸ್ಥಿತಿ, ಬಾಬಾ ಅನ್ನೋದು ನೋಡೋದು, ಬನ್ನಿ ಬನ್ನಿ ಅನ್ನುವುದು ಕಾಣುವುದು. ನಾವು ಸರಿಯಾದ ಸಂದರ್ಭದಲ್ಲಿ ಸರಿಯಾದ ವಿಷಯವನ್ನು ಸರಿಯಾಗಿ ನೋಡಿ ಅರ್ಥ ಮಾಡಿಕೊಂಡರೆ, ನೋಡುವುದರ ಜೊತೆಗೆ ಅರ್ಥ ಮಾಡಿಕೊಂಡಾಗ ಅದು ದರ್ಶನ ಆಯಿತು. ನೀವು ಯಾವುದೇ ವೃತ್ತಿಯಲ್ಲಿ ಸಂಗೀತ ಮಾಡಿ, ಅಡುಗೆ ಮಾಡಿ, ರಾಜಕಾರಣ ಮಾಡಿ, ಅಥವಾ ಯಾವುದೊಂದು ಅಂಗಡಿ ತೆಗೀರಿ, ವ್ಯವಸಾಯ ಮಾಡಿ, ಪಾಠ ಹೇಳ್ಕೊಡಿ, ಪಾಠ ಕಲೀರಿ, ಎಲ್ಲದಕ್ಕಿಂತ ಮೊಟ್ಟ ಮೊದಲು ಆಗಬೇಕಾಗಿರತಕ್ಕಂಥದ್ದು ನೋಟ. ಯಾವುದೋ ಪಾಠ ಮಾಡಬೇಕಾಗಿದೆ, ನೋಟ. ಯಾರು ನೋಡುತ್ತಾರೋ, ಯಾರು ನೋಡಿ ಕಾಣುತ್ತಾರೋ, ಯಾರು ನೋಡಿ ಕಂಡು ದರ್ಶಿಸುತ್ತಾರೋ ಅವನು ಉತ್ತಮ ಉಪಾಧ್ಯಾಯ. ಅವನು ಒಂದು ಸಲ ನೋಡಿ ಕಂಡು ದರ್ಶನ ಮಾಡಿದ ಮೇಲೆ ಏನನ್ನು ನೋಡಿದ್ದ ಅವನು ಪಕ್ಕಕ್ಕೆ ಬಿಡ್ತಾನೆ, ಅವನು ಅವನು ನೋಡೋಕೆ ಹೋಗಲ್ಲ. ಯಾವುದಾದರೂ ಉಪಾಧ್ಯಾಯರು ಪಾಠವನ್ನು ಮಾಡ್ತಾ ಪುಸ್ತಕ ಹೇಗೆ ಇಟ್ಟುಕೊಂಡಿದ್ದಾರೆ ಅಂದರೆ, ಶಿಷ್ಯನಿಗೂ ಗುರುವಿಗೂ ಅಥವಾ ವಾಚಕನಿಗೂ ಮತ್ತು ಆತನ ಮುಂದೆ ಕುಳಿತಿರತಕ್ಕಂಥ ವ್ಯಕ್ತಿಗೂ ಈ ಪುಸ್ತಕ ಅನ್ನುವುದು ಅಡ್ಡ ಗೋಡೆ ಆಗಿಬಿಡುತ್ತೆ. ಹೀಗಾಗಿ ಉಪಾಧ್ಯಾಯನಾಗವನ್ನು ಪುಸ್ತಕವನ್ನು ಮುಟ್ಟಬಾರದು. ಅವನು ಪುಸ್ತಕವನ್ನು ಮುಟ್ಟಕೂಡುದಂದ್ರೆ ಪುಸ್ತಕದಲ್ಲಿ ಇರೋದೆಲ್ಲ ತಲೆ ಇರಬೇಕು ಅಂತ. ತಲೆಯಲ್ಲಿರಬೇಕು ಅಂದ್ರೆ ಅಷ್ಟು ತುಂಬಿಕೋಬೇಕು, ಅಷ್ಟು ತುಂಬಿಕೋಬೇಕು ಅಂದ್ರೆ ನೂರು ಸಲ ಓದಬೇಕು ಪಠ್ಯ.
ನಾನು ಉಪನ್ಯಾಸಕನಾಗಿದ್ದಾಗ ನನ್ನ ನಾನು ಕನ್ನಡದ ಉಪಾಧ್ಯಾಯ. ನಮ್ಮ ಹುಡುಗರಿಗೆ ಕನ್ನಡ ಅಂದರೆ ಲೆಕ್ಕವೇ ಇಲ್ಲ, ಈಗ ಪಠ್ಯಪುಸ್ತಕ ತರೋದೇ ಇಲ್ಲ. ನಾನು ಪಠ್ಯಪುಸ್ತಕ ಇಲ್ಲದೆ ಯಾರು ತರದೇ ಇರುತ್ತಾರೋ ಅವ್ರನ್ನ ಒಳಗೆ ಸೇರಿಸಲ್ಲ ಅಂತ ಹೇಳ್ತಾ ಇದ್ದೆ. ಮತ್ತು ಹುಡುಗರು ಹೇಳ್ತಿದ್ದೆ, ನಾನೂ ಪುಸ್ತಕ ತರದೇ ಇದ್ದರೆ ನನಗೆ ಸೇರಿಸಬೇಡಿ ಒಳಗೆ, ನೀವು ನೀವು ಯಾರಾದರೂ ತರದೇ ಇದ್ದರೆ ಹೊರಗೆ ಹೋಗಿ ಅಂತ ಹೇಳ್ತಾ ಇದ್ದೆ ಪ್ರಾರಂಭದ ದಿವಸಗಳಲ್ಲಿ. ಆಮೇಲೆ ಒಂದು ದಿವಸ ಉದ್ದೇಶಪೂರ್ವಕ ಪುಸ್ತಕ ಮರ್ತೋಗ್ಬಿಡ್ತಾ ಇದ್ದೆ. ಮರ್ತೋಗ್ತಿರ್ಲಿಲ್ಲ, ಮರ್ತೋಗಿದ್ದೀನಿ ಅಂತ ನಾಟಕ ಆಡ್ತಾ ಇದ್ದೆ. ಪುಸ್ತಕ ಇಲ್ಲದೆ ಬರ್ತಾ ಇದ್ದೆ. ಎಲ್ಲರೂ ಓ ಮೇಷ್ ಪುಸ್ತಕ ಇಲ್ಲದೆ ಬಂದಾರೆ, ಈ ಈಗ ಅವ್ರು ಹೇಳಿದ್ರು ಮೊದಲನೇ ದಿವಸ ಪುಸ್ತಕ ಇಲ್ಲದೆ ಹೊರಗೆ ಕಳಿಸಿ ಅಂತ ನಮ್ಮನ್ನೆಲ್ಲ ಕಳಿಸಿದ್ದಾರೆ. ಕೊಂಚ ಹೊತ್ತು ಧೈರ್ಯ ಮಾಡಿಕೊಂಡು ಕೇಳೋರು, ಅದೇ ನೀವು ಪುಸ್ತಕ, ಅರೆ ಪುಸ್ತಕ ತಂದಿಲ್ಲೇನ್ರಿ? ಆದರೆ ನಾನು ಹೊರಗೆ ಹೋಗಲ್ಲ, ಯಾಕೆ ಗೊತ್ತಾ? ಇವತ್ತು ಯಾವ್ದು ಮಾಡಬೇಕಾಗಿದೆ? ಅದು ಯಾವುದೋ ಒಂದು ಪಠ್ಯ, ಎಷ್ಟು ಪದ್ಯ ಇದೆ? ನಲವತ್ತೆಂಟು ಪದ್ಯ ಇದೆ. ಸರಿ, ನೆಟ್ಟ ಕೂತ್ಕೊಳ್ಳಿ, ನಾನು ನಲ್ ನಲವತ್ತೆಂಟು ಪದ್ಯ ಹೇಳ್ತೀನಿ. ನಲವತ್ತೆಂಟು ಪದ್ಯಗಳನ್ನ ಹೇಳಿದರೆ ಹುಡುಗರು ಮೆತ್ತಗಾಗ್ಬಿಟ್ಟು ಅವು ಆ ಶಾಲೆ ಬಿಡೋ ತನಕ ನಾಯಿ ಮರಿಗಳಿದ್ದಾಗಿಬಿಡ್ತಾರೆ. ಕೈಯಿನಲ್ಲಿ ಇರುವ ಪುಸ್ತಕ ತಲೆ ಒಳಗೆ ಹೋಗ್ಬಿಡ್ಬೇಕ್ರಿ, ಆಗಲೇ ನೀವು ಸರಿಯಾದ ಉಪಾಧ್ಯಾಯರು. ಜ್ಯೋತಿಷಿಯ ಹತ್ತಿರಕ್ಕೆ ಹೋಗಿ ಕುಳಿತುಕೊಳ್ತಾ ಇದ್ದ ಹಾಗೆ ನಿಮ್ಮ ಸಮಸ್ಯೆ ಏನು ಅಂತ ಅವನು ಹೇಳಬೇಕು, ನೀವು ಹೇಳ್ಕೊಡೋದು. ಆಗ ಅವನು ಜ್ಯೋತಿಷಿ ದರ್ಶನ ಮಾಡಿದ್ದಾನೆ ಅಂತ. ಜ್ಯೋತಿಷಿ ಶುದ್ಧ ಜ್ಯೋತಿಷಿ ಆಗಬೇಕಾಗಿದ್ದರೆ ಸೂರ್ಯಾರಾಧನೆ ಮಾಡಬೇಕು. ಜ್ಯೋತಿಷಿ ಅನ್ನೋದ್ರಲ್ಲಿ ಇದೆ, ಜ್ಯೋತಿ ಎನ್ನುವುದಿದೆ. ಪ್ರಜ್ಯೋತಿ, ಮಹಾಜ್ಯೋತಿ, ಅಖಂಡ ಜ್ಯೋತಿ, ಶಾಶ್ವತ ಜ್ಯೋತಿ ಸೂರ್ಯ. ಸೂರ್ಯಾರಾಧನೆಯನ್ನು ಮಾಡಿದರೆ ನೀವು ಜ್ಯೋತಿಷಿ ಆಗ್ತೀರಿ. ಸೂರ್ಯನ ಸಾಕ್ಷಾತ್ಕಾರ ಮಾಡ್ಕೋಬೇಕು. ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಎದ್ದು ಕುಳಿತು ಸೂರ್ಯನೇನು ದೃಷ್ಟಿಸಬೇಕು. ತಿಂಗಳು ತಿಂಗಳು ವರ್ಷ ಸೂರ್ಯ ನಿಮಗೆ ಒಲಿಯಬೇಕು. ಆವಾಗ ನಿಮಗೆ ಜ್ಯೋತಿಷ ಬರುತ್ತೆ. ಸುಮ್ಮನೆ ಸೂಚ ಚೋಳ ಅಶ್ವಿನಿ ಇಲ್ಲಿ ಭರಣಿ ಅಂತ ಲೆಕ್ಕ ಹಾಕಿದ್ರೆ ಬರಲ್ಲ. ಹೀಗಾಗಿ ನೋಡುವುದು ಕಾಣಿಕೆಯಾಗಬೇಕು. ಕಾಣಿಕೆ ಆಗದೇ ಹೋದರೆ ಅರ್ಜುನನ ಸ್ಥಿತಿ ಆಗತ್ತೆ.